ಕನಸುಗಳು ಬಣ್ಣವಾಗಿರಬೇಕೇ ವಿನಃ ಬದುಕು ಬಣ್ಣವಾಗಬಾರ್ದು. ನಿಯತ್ತಿಗೆ ಬೆಲೆ ಸಿಗುವಂತಿದ್ರೆ ನಾಯಿ ಕೂಡ ಕೋಟ್ಯಾಧಿಪತಿಯಾಗುತ್ತಿತ್ತು. ಎರಡು ನಂಟಿಗೆ ಮೂರು ಗಂಟು ಎಷ್ಟು ಮುಖ್ಯನೋ ಹಾಗೆ ಎರಡು ಮನಸ್ಸಿಗೆ ಮೂರು ಪದದ ನಂಬಿಕೆ ಅಷ್ಟೇ ಮುಖ್ಯ. ಉಪವಾಸ ಮಾಡಿ, ಆದರೆ ಊಟಕ್ಕಲ್ಲ, ಕೆಟ್ಟ ಯೋಚನೆಗಳು, ಕೆಟ್ಟ ಅಭ್ಯಾಸಗಳು ಮತ್ತು ಕೆಟ್ಟ ವಿಚಾರಗಳನ್ನು ಬಿಡುವುದಕ್ಕೆ. ಜೀವನದ ಪಯಣದಲ್ಲಿ ಸಾವಿರಾರು ಮೆಟ್ಟಿಲು, ಹಾಗೆ ಕಷ್ಟ ನಷ್ಟ ಆದ ನಂತರ ಯಶಸ್ಸು. ಸುಂದರವಾದ ಹೃದಯವನ್ನು ಹುಡುಕಿ, ಸುಂದರವಾದ ಮುಖದ ಅಗತ್ಯವಿಲ್ಲ. ಸುಂದರವಾದ ಜನರು ಯಾವಾಗಲೂ ಒಳ್ಳೆಯವರಲ್ಲ, ಆದರೆ ಒಳ್ಳೆಯ ಜನರು ಯಾವಾಗಲೂ ಸುಂದರವಾಗಿರುತ್ತಾರೆ. ನನ್ನಿಂದ ಆಗಲ್ಲ ಅಂತ ಯೋಚಿಸುವುದಕ್ಕಿಂತ ನನ್ನಿಂದ ಯಾಕಾಗಲ್ಲ ಅಂತ ಯೋಚಿಸಬೇಕು. ಬದುಕಿನಲ್ಲಿ ಎಲ್ಲವೂ ಮಿತವಾಗಿದ್ದರೆ ಬದುಕು ಯಾವಾಗಲೂ ಹಿತವಾಗಿರುತ್ತದೆ. ಎಲ್ಲಿ ದಯವೋ ಅಲ್ಲಿ ಧರ್ಮ, ಎಲ್ಲಿ ಲೋಭವೋ ಅಲ್ಲಿ ಪಾಪ, ಎಲ್ಲಿ ಕ್ರೋಧವೋ ಅಲ್ಲಿ ವಿನಾಶ, ಎಲ್ಲಿ ತಾಳ್ಮೆ ಮತ್ತು ಕ್ಷಮೆಯೋ ಅಲ್ಲಿ ಭಗವಂತನ ವಾಸ. ಖಾರಕ್ಕೂ ಅಹಂಕಾರಕ್ಕೂ ತುಂಬ ವ್ಯತ್ಯಾಸವೇನಿಲ್ಲ. ಖಾರಕ್ಕೆ ನಾವೇ ನೀರು ಕುಡಿಯುತ್ತೇವೆ, ಅಹಂಕಾರಕ್ಕೆ ಜೀವನವೇ ನೀರು ಕುಡಿಸುತ್ತದೆ. ನಮ್ಮ ಗುರಿಯನ್ನು ಗೆಲ್ಲುವುದು ಕಠಿಣವಾದ ಗೆಲುವಲ್ಲ, ಆದರೆ ನಮ್ಮ ಗುರಿಯನ್ನು ಸಾಧಿಸಲು ನಮ್ಮ ತಾಳ್ಮೆಯನ್ನು ಗೆಲ್ಲುವುದು ಅತ್ಯಂತ ಕಠಿಣವಾದುದು. ಅಮ್ಮನನ್ನು ಚೆನ್ನಾಗಿ ನೋಡಿಕೊಳ್ಳಿ, ಬದುಕು ನಿಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳುತ್ತದೆ. ನಮ್ಮ ನಡವಳಿಕೆ ನಮ್ಮ ಜ್ಞಾನಕ್ಕಿಂತ ಶ್ರೇಷ್ಠವಾಗಿರಬೇಕು. ಜನರಿಗೆ ನಾವು ಬದಲಾದದ್ದು ಮಾತ್ರ ಬೇಗ ಕಾಣಿಸುತ್ತದೆ, ಆದರೆ ಅವರ ಯಾವ ಮಾತಿನಿಂದ ನಾವು ಬದಲಾದೆವು ಎನ್ನುವುದು ಮಾತ್ರ ತಿಳಿಯುವುದಿಲ್ಲ. ಬದುಕಿನಲ್ಲಿ ರಾಜಿಯಾಗುವುದು ತಪ್ಪಲ್ಲ, ಆದರೆ ಪ್ರತಿ ಬಾರಿ ರಾಜಿ ಮಾಡಿಕೊಳ್ಳುವ ಬದುಕು ನಮ್ಮದಾಗಬಾರ್ದು ಅಷ್ಟೆ. ಸುಮ್ಮನೆ ನಗ್ಬೋದು, ಆದರೆ ಅಳೋಕ್ಕಾಗಲ್ಲ. ನಮ್ಮ ಭಾವನೆಗಳಿಗೆ ಬಲವಾದ ಪೆಟ್ಟು ಬಿದ್ದಾಗ ಮಾತ್ರ ಅಳುವುದು. ಮಾತು ಬಿಟ್ಟಾಗ ಮೌನವೇ ಆಸರೆ, ಮನಸ್ಸು ಕೆಟ್ಟಾಗ ನೆನಪುಗಳೇ ಆಸರೆ. ಸಿಗಲ್ಲ ಅನ್ನೋ ನೋವು ಒಂದು ದಿನ ಕಾಡುತ್ತದೆ, ಆದರೆ ಅವರ ಜೊತೆ ಕಳೆದ ನೆನಪು ನಾವು ಬದುಕಿರೋವರೆಗೂ ನಮ್ಮನ್ನು ಕೊಲ್ಲುತ್ತೆ. ಮನಸ್ಸಿನಲ್ಲಿ ಇರುವ ನೋವುಗಳು ವಾಸಿಯಾಗುವುದಕ್ಕೆ ಇರುವ ಎರಡೇ ಎರಡು ಔಷಧಿ ಅಂದರೆ ಮೌನ ಮತ್ತು ಬದಲಾವಣೆ. ಜೀವನದಲ್ಲಿ ಹಸಿವು, ಅವಮಾನ, ನೋವು, ಸೋಲು ಮತ್ತು ತಿರಸ್ಕಾರ ಕಲಿಸುವಷ್ಟು ಪಾಠ ಯಾವ ವಿಶ್ವವಿದ್ಯಾಲಯದಲ್ಲೂ ಕಲಿಸಲ್ಲ. ದುಃಖ ಯಾರಿಗಿಲ್ಲ ಹೇಳಿ? ಆಗೋದೆಲ್ಲ ಒಳ್ಳೆಯದಕ್ಕೆ, ನಗ್ತಾ ಇರು ಯಾವಾಗಲೂ. ಬೆವರ ಹನಿ ಭರವಸೆ ಕೊಡುತ್ತದೆ, ಕಣ್ಣೀರಿನ ಹನಿ ಬದುಕು ಕಲಿಸುತ್ತದೆ. ಪ್ರತಿ ನೋವು ಒಂದು ಪಾಠವನ್ನು ಕಲಿಸುತ್ತದೆ, ಪ್ರತಿ ಪಾಠ ವ್ಯಕ್ತಿಯನ್ನು ಬದಲಾಯಿಸುತ್ತೆ. ಸಂಬಂಧಗಳು ತೀರ ಅಳಸಿ ಹೋಗುವ ಮುನ್ನ ದೂರವಾಗುವುದೇ ಒಳ್ಳೆಯದು. ಇಲ್ಲವಾದರೆ ಉಳಿಯಬಹುದಾದ ಕೆಲವು ಸಿಹಿ ನೆನಪುಗಳು ಕೂಡ ಕಹಿಯಾಗಿ ಕಾಡಬಹುದು. ನೋವು ಅನ್ನೋದು ಯಾವಾಗಲೂ ಕಣ್ಣೀರಿನಲ್ಲಿ ಅಡಗಿರುವುದಿಲ್ಲ, ಕೆಲವೊಮ್ಮೆ ನಗುವಿನ ಹಿಂದೆ ಮರೆಯಾಗಿರುತ್ತದೆ. ಅವಕಾಶ ಸಿಕ್ಕರೆ ಯಾರಿಗಾದರೂ ಸಾರ್ಥಿಯಾಗು, ಆದರೆ ಸ್ವಾರ್ಥಿಯಾಗಬೇಡ.
ಬೇಡವಾದ ಜನಗಳಿಂದ ದೂರ ಇದ್ದರೆ ಬೇಕಾದಷ್ಟು ನೆಮ್ಮದಿ ಸಿಗುತ್ತದೆ. ನಾವು ಬದುಕಿನಲ್ಲಿ ಪ್ರತಿಯೊಬ್ಬರಿಂದಲೂ ಪಾಠ ಕಲಿತೇವೆ, ಪಾಠವನ್ನು ಕಲಿತಲೇ ಇರುತ್ತೇವೆ. ಕೆಲವು ನೋವು ತರ್ಬೋದು, ಕೆಲವು ಸಂತೋಷ ತರ್ಬೋದು, ಆದರೆ ಎಲ್ಲವೂ ಬೆಲೆ ಕಟ್ಟಲಾಗದ ಪಾಠಗಳೇ. ಕಷ್ಟದಲ್ಲಿ ತಾಳ್ಮೆ, ನಷ್ಟದಲ್ಲಿ ಸಹನೆ, ತೊಂದರೆಯಲ್ಲಿ ಶಾಂತಿ, ದುಃಖದಲ್ಲಿ ಸಮಾಧಾನ ಇದ್ದವರಿಗೆ ಬಾಳಿನಲ್ಲಿ ಯಾವ ಭಯವೂ ಇಲ್ಲ. ಎರಡು ವಸ್ತುಗಳನ್ನು ಮಾತ್ರ ಎಂದಿಗೂ ವ್ಯರ್ಥ ಮಾಡಿಕೊಳ್ಳಬೇಡಿ. ಅನ್ನದ ಕಣಗಳನ್ನು ಹಾಗೂ ಆನಂದದ ಕ್ಷಣಗಳನ್ನು. ಕೆಲವೊಮ್ಮೆ ನಿಮಗಾಗಿ, ಕೆಲವೊಮ್ಮೆ ನಿಮ್ಮವರಿಗಾಗಿ. ಮಾನ ಮರ್ಯಾದೆಗೆ ಭಯಪಡುವ ಜನರು ಯಾವತ್ತೂ ಕೆಟ್ಟ ಆಲೋಚನೆಗಳು ಹಾಗೂ ಕೆಟ್ಟ ಕೆಲಸಗಳನ್ನು ಮಾಡುವುದಿಲ್ಲ. ನಮ್ಮ ಮನಸ್ಸು ಎಷ್ಟು ಗಟ್ಟಿಯಾಗಿರಬೇಕು ಅಂದರೆ, ಯಾರೇ ನಮ್ಮನ್ನು ಬಿಟ್ಟು ಹೋದರೂ, ನಮ್ಮವರೇ ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತನಾಡಿದರೂ, ಜೀವನವೇ ಬೇಡ ಅನ್ನೋಷ್ಟು ದುಃಖ ನಮ್ಮ ಮನಸ್ಸಲ್ಲಿದ್ದರೂ ಹೊರ ಜಗತ್ತಿಗೆ ತಿಳಿಯದ ಹಾಗೆ ಮುಖದ ಮೇಲೆ ನಗು ತಂದುಕೊಂಡು ನಗುವಷ್ಟು ಗಟ್ಟಿಯಾಗಿರಬೇಕು. ಏಕೆಂದರೆ ನಮ್ಮ ದುಃಖ ಇನ್ನೊಬ್ಬರಿಂದ ಕಡಿಮೆಯಾಗಲ್ಲ, ಅದು ನಮ್ಮಿಂದ ಮಾತ್ರ ಸಾಧ್ಯ. ಸಂಬಂಧಗಳು ಗಟ್ಟಿಯಾಗಿ ಇಟ್ಟುಕೊಳ್ಬೇಕಾದ್ರೆ ಕೆಲವೊಮ್ಮೆ ಕುರುಡು, ಕೆಲವೊಮ್ಮೆ ಕಿವುಡು, ಇನ್ನೂ ಕೆಲವೊಮ್ಮೆ ಮೌನವಾಗಿರಬೇಕು. ಇರುವುದನ್ನು ಕಲಿಯಬೇಕಾಗುತ್ತದೆ. ಹೂವು ಎಂದಿಗೂ ಎರಡು ಬಾರಿ ಅರಳುವುದಿಲ್ಲ. ಈ ಜನ್ಮ ಮತ್ತೆ ಮತ್ತೆ ಬರುವುದಿಲ್ಲ. ಜೀವನದಲ್ಲಿ ಸಾವಿರಾರು ಜನರು ಸಿಕ್ಕರೂ ಮನಸ್ಸಿಗೆ ಎಲ್ಲರೂ ಇಷ್ಟ ಆಗುವುದಿಲ್ಲ. ಇಷ್ಟ ಆದವರನ್ನು ಒಮ್ಮೆ ಕಳೆದುಕೊಂಡರೆ ಅಂಥವರು ಮತ್ತೆ ಮತ್ತೆ ಸಿಗುವುದಿಲ್ಲ. ಅರಳುವುದು ಬಾಡುವುದು ಪ್ರಕೃತಿಯ ನಿಯಮ, ಮರೆಯದೇ ಬಾಳುವುದು ಗೆಳೆತನದ ನಿಯಮ. ನಗುವಿನಲ್ಲಿ ಜೊತೆಯಾಗುವ 100 ಜನರಿಗಿಂತ ನೋವಿನಲ್ಲಿ ಜೊತೆಯಾಗುವ ಒಂದು ಮನಸ್ಸೇ ಶ್ರೇಷ್ಠ.